ಒಂದು ಪ್ರೇಮ ಕಥೆ, Anu and Aditya, A love story. Anu ಮತ್ತು Aditya Aditya ಚಿಕ್ಕಂದಿನ ಗೆಳೆಯರು. ಅವರು ಬೆಂಗಳೂರಿನ ಬ್ಯಾಂಗಲೋರ್ ಹೃದಯ ಭಾಗದಲ್ಲಿರುವ ಶಾಂತಿನಗರದ ಶಾಂತಿನಗರ್ ಹಳೆಯ ಮೋಜಿನ ಚಾಲಿನಲ್ಲಿ ಓಲ್ಡ್ ಪ್ಲೇ ಏರಿಯಾ ಬೆಳೆದರು. ಮರೆಯಲಾಗದ ಆಟಗಳು, ರಹಸ್ಯಗಳನ್ನು ಹಂಚಿಕೊಳ್ಳುವಿಕೆ ಮತ್ತು ನಿರಂತರವಾದ ಚೇಷ್ಟೆಗಳು ಅವರ ಬಾಲ್ಯವನ್ನು ವರ್ಣಮಯವಾಗಿಸಿದವು. ವರ್ಷಗಳು ಉರುಳಿದಂತೆ ಗೆಳೆತನವು ಪ್ರೀತಿಯಾಗಿ ಬ್ಲೋಸಮ್ ಆಗಿತು. ಆದಿತ್ಯನು ಅನುಗೆ ಆಕೆಯ ಕನಸುಗಳನ್ನು ಬೇಸುವಂತ ಪ್ರೇರೇಪಿಸಿದನು. ಅನು ಆದಿತ್ಯನ ಬಲ ಮತ್ತು ಬೆಂಬಲವಾಗಿ ನಿಂತಳು. ಕಾಲೇಜು ಮುಗಿಸಿದ ನಂತರ ಅವರ ಹ ಆದ ಆವಾರಾದರೂ ಅವರ ಬ ಬಲವಾಗಿ ಉಳಿಯಿತು. ಅನು ಸಾಫ್ಟ್ವೇರ್ ಉದ್ಯೋಗವನ್ನು ಸ್ವೀಕರಿಸಲು ಅಮೆರಿಕಕ್ಕೆ ಹೋಗಬೇಕಾಯಿತು. ದೂರದೇಶದಲ್ಲಿ ಒಬ್ಬಂಟಿಯಾಗಿರುವುದು ಕಷ್ಟಕರವಾಗಿತ್ತು. ಆದರೆ ಆದಿತ್ಯನು ವಿಡಿಯೋ ಕರೆಗಳು ಮತ್ತು ಆಭಾ ಸಮಯದಲ್ಲಿ ಮಾತನಾಡುವ ಮೂಲಕ ಅನುಗೆ ಸಾಂತ್ವನ ನೀಡಿದನು. ಅವರ ಪ್ರೀತಿಯು ದೂರವನ್ನು ಜಯಿಸಿತು. ಮೂರು ವರ್ಷಗಳ ನಂತರ ಅನು ಭಾರತಕ್ಕೆ ವಾಪಸ್ ಬಂದಳು. ಆದಿತ್ಯನು ವಿಮಾನ ನಿಲ್ದಾಣದಲ್ಲಿ ಕಾದು ನಿಂತಿದ್ದನು. ಅವರ ಕಣ್ಣುಗಳು ಒಬ್ಬರನ್ನೊಬ್ಬರು ಕಂಡುಕೊಳ್ಳುವ ಕ್ಷಣಕ್ಕಾಗಿ ಆತುರದಿಂದ ಹುಡುಕುತ್ತಿದ್ದವು. ಭಾವನಾತ್ಮಕ ಮ ಪುನರ್ಮಿಲನ ದ ನಂತರ ಅವರು ತಮ್ಮ ಪ್ರೀತಿಯ ಚಾಲನೆಯ ಸ್ಥಳಕ್ಕೆ ಹೋದರು. ಆ ಸಂಜೆ, ಮುಳುಗು ಬೀಳು ಬೆಳಕಿನ ಕೆಳಗೆ, ಆದಿತ್ಯನು ಮೋ ಅಚ್ಚು ಬಾಗಿದ್ದನು ಮತ್ತು ಅನುಗೆ ಪ್ರ ಮಾಡಿದನು. ಅವಳ ಕಣ್ಣುಗಳು ನೀರುಗಟ್ಟಿದ್ದವು, ಆದರೆ ಮುಗುಳ್ನಗು ಅವಳ ಒಪ್ಪಿಗೆಯನ್ನು ತಿಳಿಸಿತು. ಅನು ಮತ್ತು Aditya ಅವರ ಗೆಳೆತನದ ಬಲವನ್ನು ಮತ್ತು ಅವರ ಪ್ರೀತಿಯ ಆಳವನ್ನು ಜಗತ್ತಿಗೆ ತೋರಿಸಿದರು. ಅವರ ಕಥೆ ಒಂದು ಪ್ರೇರಣೆ, ದೂರ ಮತ್ತು ಸವಾಲುಗಳನ್ನು ಮೀರಿ ಪ್ರೀತಿ ಹೇಗೆ ಗೆಲ್ಲಬಹುದು ಎಂಬುದಕ್ಕೆ ಒಂದು ಸಾಕ್ಷಿ.